ಇವತ್ತು ನಮ್ಮ ಕಾವಿಮ ಇಂಜಿನಿಯರ್ಗಳ ಸಂಘದ ಚುನಾವಣೆ ಇತ್ತು. ಈ ದಿನ ಎಂದಿನಂತೆ ಮೂರು ವರ್ಷಕ್ಕೊಮ್ಮೆ ಚುನಾವಣೆ ನಿಗದಿಯಾಗಿತ್ತು. ಅದರಲ್ಲಿ ನಮ್ಮ ಮುನಿಗೋಪಾಲ್ ರಾಜು, ರಾಮಾನುಜಮ್ಮು, ಶಿವಪ್ರಕಾಶ್, ಶ್ರೀರಾಮೇಗೌಡರು, ಮಂಜಪ್ಪನವರು, ರಾಜೇಂದ್ರ ಕುಮಾರ್ ಸಾಹೇಬರು, ಶೀಲಾ ಮೇಡಮ್ ಸಾಹೇಬರು, ಇನ್ನೂ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಒಂದು ತಂಡ ಕಟ್ಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿದ್ವಿ. ಎಲ್ಲ ಇಡೀ ನಮ್ಮ ತಂಡದ ಮೂವತ್ತೊಂಬತ್ತು ಅಭ್ಯರ್ಥಿಗಳು ಅತಿ ಹೆಚ್ಚು ಮತಗಳಿಂದ ಆಯ್ಕೆಯಾಗಿದ್ದಾರೆ. ಈ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾವಿಮ ಇಂಜಿನಿಯರ್ಗಳ ಸಂಘದ ಸದಸ್ಯರುಗಳಿಗೆ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಬಯಸ್ತೀನಿ. ಧನ್ಯವಾದ. Thank sir. ಸಾವಿರದ ಮುನ್ನೂರಕ್ಕೂ ಹೆಚ್ಚು ಮತಗಳು ಅಂತರ ಅಂತರ ಹೌದು. ಬಸವಣ್ಣ ಸೂಪರಿಂಟೆಂಡಿಂಗ್ ಇಂಜಿನಿಯರ್. Thank you.